Hello hi friends, welcome back to my channel friends. ನನ್ನ ಹೆಸರು ರೇಣುಕಾ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಾನು ಬೆಳಿಗ್ಗೆನೆ ಮಾರ್ನಿಂಗ್ ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಬೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ಏನೋ ಒಂದು ಮಾಡಬೇಕಂತೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ಡೈಲಿ ರೂಟೀನ್ ಮಾಡಿ ಹಾಕೋಣ ಅಂಥೇಳಿ ಈ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಪಾತ್ರೆ ಇದ್ದಾವೆ, ಅವನ್ನೆಲ್ಲ ದಬ ಹಾಕಿಬಿಟ್ಟು, ಪಾತ್ರೆಯೂ ಇದೆ ಸ್ವಲ್ಪ, ನೈಟ್ ಹಂಗೆ ಮಲ್ಕೊಂಬಿಟ್ವಿ, ಅವನ್ನೆಲ್ಲ ವಾಶ್ ಮಾಡಿಟ್ಬಿಟ್ಟು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು ಫ್ರೆಂಡ್ಸ್. ಗ್ಯಾಸೆಲ್ಲ ಒರೆಸ್ಬೇಕಾಗಿತ್ತು. ಇವತ್ತು ಸ್ವಲ್ಪ ಲೇಟಾಗಿ ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಟೈಮ್ ಆಗಿದೆ ನೋಡಿ ಫ್ರೆಂಡ್ಸ್. ಪಾತ್ರೆ ಎಲ್ಲ ಸ್ವಲ್ಪ ನೀಟ್ ಇಟ್ಕೊಂಬಿಡ್ತೀನಿ. ಆಮೇಲೆ ಪಾತ್ರೆ ಸ್ವಲ್ಪ ಇದೆ, ಅದೆಲ್ಲ ವಾಶ್ ಮಾಡಿಬಿಟ್ಟು ಹೋಗ್ಬೇಕು ನೋಡಿ ಫ್ರೆಂಡ್ಸ್. ಇಲ್ಲಿ ಬೆಂಗಳೂರಲ್ಲಿ ಒಬ್ಬರು ದುಡಿದ್ರೆ ಎದಕ್ಕೂ ಆಗಲ್ಲ ಫ್ರೆಂಡ್ಸ್. ಹಂಗಾಗಿ ಎಲ್ಲರೂ ಕೆಲಸ ಮಾಡಿದ್ರೇ ಆಗುತ್ತೆ. ನಾವು ಕೂಡ ಮನೆ ಕೆಲಸ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಅದ್ರ ಜೊತೆ ಮನೇಲೆಲ್ಲ ಅಡುಗೆ, ಮಕ್ಕಳು ನೋಡ್ಕೊಳ್ಳೋದು ಇದೆಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಅಡುಗೆಯನ್ನು ಮಾಡಿಬಿಟ್ಟು ಎಲ್ಲ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕು ನೋಡಿ ಫ್ರೆಂಡ್ಸ್. ಈಗ ಎಕ್ಸಾಮ್ ಇರೋದ್ರಿಂದ ಮಕ್ಕಳು ಓದ್ಕೊತ ಇದ್ದಾರೆ, ವೀಡಿಯೋ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ಅವರು ಸ್ವಲ್ಪ ಸ್ಕೂಲ್ಗೆ ಹೋದರೆ ವೀಡಿಯೋ ಮಾಡ್ಬೋದು ಫ್ರೆಂಡ್ಸ್. ನಿನ್ನೆ ರಾತ್ರಿ ಸ್ವಲ್ಪ ಪಾತ್ರೆ ವಾಶ್ ಮಾಡಿಟ್ಟಿದ್ದೆ, ಅದೆಲ್ಲ ಸ್ವಲ್ಪ ಸದ್ ಸೆಟ್ ಮಾಡಿಬಿಟ್ರೆ ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ, ಅದನ್ನು ಕೂಡ ಸ್ವಲ್ಪ ವಾಶ್ ಮಾಡ್ಕೊಂಡು ಆಮೇಲೆ ರಾತ್ರಿ ಚಿಕನ್ ಸಾಂಬಾರು ರೈಸು ಇದೆ ಫ್ರೆಂಡ್ಸ್, ಅದೇ ಅದಕ್ಕೇ ಬಿಟ್ಟಿದ್ದೀನಿ ಇವತ್ತು. ಮಾರ್ನಿಂಗ್ ಸ್ವಲ್ಪ ಅಡುಗೆ ಇಲ್ಲ, ಚಿಕನ್ ಸಾಂಬಾರಿಗೆ ದೋಸೆ ಮಾಡೋಣ ಅಂತೇಳ್ಬಿಟ್ಟು ಮಾರ್ನಿಂಗ್ ರಾಗಿ ಗಂಜಿ ಮಾಡಿದ್ದೆ ಫ್ರೆಂಡ್ಸ್. ಅದು ಕೂಡ ಇನ್ನೂ ಎಷ್ಟೊಂದಿದೆ. ಡೈಲಿ ಮಾರ್ನಿಂಗ್ ರಾಗಿ ಗಂಜಿನೇ ನಾವು ಕುಡಿಯೋದು ನೋಡಿ ಫ್ರೆಂಡ್ಸ್. ಈಗ ಚಹಾನ ಕುಡಿಯೋದಿಲ್ಲ, ಇಷ್ಟು ಇನ್ನೂ ರೈಸ್ ಇದೆ. ಇದಕ್ಕೇ ಈಗ ದೋಸೆ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಚಿಕನ್ ಸಾಂಬಾರಲ್ಲಿ ದೋಸೆ ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಗಳು ಸ್ಕೂಲಿಲ್ಲ ಓದ್ಕೊಳಕ್ಕೆ ಅಂತೇಳ್ಬಿಟ್ಟು ಎರಡು ದಿನ ರಜೆ ಕೊಟ್ಟಿದ್ದೆ. ನಾಳೆ ಎಕ್ಸಾಮ್ ಇದೆ, ನಾಳೆ ಹೋಗ್ತಾಳೆ. ಅದಕ್ಕೆ ಅವಳಿಗೆ ದೋಸೆ ಹಾಕಿಬಿಟ್ಟು ತಿನ್ನಿಸ್ಬಿಡ್ತೀನಿ. ಆಮೇಲೆ ನಾವು ಸ್ನಾನ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕಲ್ಲ ಫ್ರೆಂಡ್ಸ್.
ಸ್ವಲ್ಪ ಮನೆಯೆಲ್ಲ ಗಲೀಜಾಗಿತ್ತು ಫ್ರೆಂಡ್ಸ್, ಆ ಕಿಟಕಿ ಅದನ್ನು ಸ್ವಲ್ಪ ಸೋಪೆಲ್ಲ ಹಾಕಿ ಸ್ವಲ್ಪ ಶಾಂಪು ಹಾಕಿಬಿಟ್ಟು ಉಜ್ಜಿಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ಅದು ಕುಕ್ಕಿಂಗ್ ಮಾಡಿ ಮಾಡಿ ಎಲ್ಲ ಬ್ಲಾಕ್ ಆಗಿಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅದನ್ನೆಲ್ಲ ಸ್ವಲ್ಪ ಸೋಪ್ ಹಾಕಿ ಸ್ಟೀಲ್ ಸ್ಕ್ರಬ್ಬರ್ ತಗೊಂಡು ಚೆನ್ನಾಗಿ ಉಜ್ಜಿಬಿಟ್ರೆ ಚೆನ್ನಾಗಿ ಆಗಿಬಿಡುತ್ತೆ ನೋಡಿ ಫ್ರೆಂಡ್ಸ್ ಗ್ಲಾಸ್ ಗ್ಯಾಸ್. ಅದಕ್ಕೋಸ್ಕರ ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡಿಬಿಟ್ಟು ಚೆನ್ನಾಗಿ ಒರೆಸ್ಬಿಟ್ಟು ನಾನು ಒಂದು ಕಸ ಎಲ್ಲ ಗುಡಿಸ್ಬಿಟ್ಟು ತುಳಸಿ ಕಟ್ಟೆ ಹತ್ರ ಹೋಗಿ ಒಂದು ಸಣ್ಣದು ರಂಗೋಲಿ ಹಾಕಿ ಬರೋಣ ಅಂತೇಳ್ಬಿಟ್ಟು ಬಂದೆ ನೋಡಿ ಫ್ರೆಂಡ್ಸ್.
ಕಾಣ್ತಾರ ಕಾಣ್ತಾವ. ಗೊತ್ತಿಲ್ಲ. ಹ್ಞೂ, ಕಾಣ್ತಾನ.
ನನಗೆ ಬೆಳಗ್ಗೆ ಎದ್ದು ಅದು ನಮ್ಮ ಊರಿನಲ್ಲಿ ಯಾವ ಥರ ನಾವು ಇರ್ತೀವಿ ಅದೇ ಥರ ಇಲ್ಲಿ ಸಹ ಇರ್ಬೋದು ಅಂತೇಳ್ಬಿಟ್ಟು ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ ಫ್ರೆಂಡ್ಸ್. ತುಳಸಿ ಕಟ್ಟೆ ಹತ್ರ ಒಂದು ರಂಗೋಲಿ ಇದ್ಬಿಟ್ರೆ ಚೆಂದ ಕಾಣುತ್ತೆ ಅಂತೇಳ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನನಗೆ ಅಷ್ಟೊಂದು ರಂಗೋಲಿ ಬರೋದಿಲ್ಲ, ಆದರೆ ಅದರಲ್ಲೇ ಯಾವುದೋ ಒಂದು ಹಾಕೋಣ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ತುಳಸಿ ಕಟ್ಟೆಯಲ್ಲಿ ತುಳಸಿ ಅದು ಹೋಗಿಬಿಟ್ಟಿದೆ, ಹಿಂದೆಗಡೆ ಗಿಡದಲ್ಲಿ ಇದೆ ತುಳಸಿ ಗಿಡ. ಹಾಗಾಗಿ ಇದರಲ್ಲಿ ಎಷ್ಟು ಹಾಕಿದರೂ ಇದ್ರ ಇರ್ತಾನೆ ಇಲ್ಲ ಫ್ರೆಂಡ್ಸ್ ತುಳಸಿ ಗಿಡ. ಇನ್ನೊಂದು ಹಚ್ಬೇಕು ಫ್ರೆಂಡ್ಸ್ ತಗೊಂಬಂದು, ಬೇರೆ ಮಣ್ಣು ಹಾಕಿ ಸ್ವಲ್ಪ ಬೇ ಹಚ್ಚಬೇಕು. ರಂಗೋಲಿ ಹಾಕೋದು ನಮ್ಮ ಸೈಡೆಲ್ಲ ಹೊಸ್ಲು ತೊಳೆಯೋದು ಇದೆಲ್ಲ ನಮ್ಮ ಸೈಡ್ ಹೆಣ್ಮಕ್ಳು ಹಳ್ಳಿ ಸೈಡೆಲ್ಲ ಅಭ್ಯಾಸ ಆಗಿಬಿಟ್ಟಿರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಬಂದಮೇಲೆ ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಕೆಲಸ ಅಂತೇಳ್ಬಿಟ್ಟು ಇವನ್ನೆಲ್ಲ ಮರ್ತೇ ಬಿಡ್ತೀವಿ.
ಕಲರ್ ತುಂಬಲ್ಲ.
ಇದೊಂದು ಮಾಡಿಬಿಟ್ರೆ ಹೆಣ್ಮಕ್ಳಿಗೆ ಹಳ್ಳಿ ಸೈಡ್ ಇದೆ ನೋಡಿ ಫ್ರೆಂಡ್ಸ್. ಮನಿ ಪ್ಲಾಂಟ್ ಕೂಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಫ್ರೆಂಡ್ಸ್, ಅದನ್ನು ನೋಡೋಕ್ಕೇ ತುಂಬ ಚೆನ್ನಾಗಿದೆ. ಸ್ವಲ್ಪ ನನ್ನ ಮಗಳು ಹಿಡ್ಕೊಂಡಿದ್ಲು ಫ್ರೆಂಡ್ಸ್, ವೀಡಿಯೋ ಮಾಡ್ತಾಯಿದ್ಲು, ನಾನು ಅದಕ್ಕೆ ರಂಗೋಲಿ ಹಾಕ್ತಾಯಿದ್ದೆ.
ಕಾಣಲ್ ಬಿಡು ಇದು.
ಅವಳು ಇದ್ದಾಳೆ. ಏನು ಮಾಡೋದು ಫ್ರೆಂಡ್ಸ್, ನಮಗೆ ಹಳ್ಳಿಯಲ್ಲಿರ್ಬೇಕು ಅನ್ನೋದೇ ಆಸೆ, ಆದರೆ ಮಕ್ಕಳಿದಾರಲ್ಲ ಸ್ಕೂಲ್ಗೆ ಹೋಗೋದ್ರ ಹೆಚ್ಚಿಗೆ, ಆಮೇಲೆ ಅದಕ್ಕೋಸ್ಕರನೇ ಬೆಂಗಳೂರು ಬಂದು ಸೇರಿದ್ದೀವಿ ನೋಡಿ ಫ್ರೆಂಡ್ಸ್. ಅವಳಿಗೆ ದೋಸೆ ಹಾಕಿ ಕೊಟ್ಬಿಡೋಣ ಅಂತೇಳ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ದೋಸೆ ಚಿಕನ್ ಸಾಂಬಾರು ತಿಂತಾಳೆ. ನಾವು ಸ್ನಾನ ಗೀನ ಮಾಡಿ ಎಲ್ಲ ಕೆಲ್ಸಕ್ಕೆ ಹೋಗ್ಬೇಕು ನೋಡಿ ಫ್ರೆಂಡ್ಸ್. ನಾವು ಧರ್ಮಸ್ಥಳಕ್ಕಂತೇಳಿ ತಲೆ ಬೋಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇಷ್ಟು ದಿನ ಈಗ ಇನ್ನೊಂದು ಮೂರು ತಿಂಗಳು ಹೋದರೆ ಒಂದು ವರ್ಷ ಆಗುತ್ತೆ ಫ್ರೆಂಡ್ಸ್. ನನ್ನ ಕೂದಲು ಬಂದೇ ಇಲ್ಲ ನನಗೆ. ಅದು ಹಿಂದೆ ಸೆಕೆ ಸೆಕೆ ಆದಂಗೆ ಆಗೋದಕ್ಕೆ ಒಂದು ಸಣ್ಣ ಜುಟ್ಟು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಅದು ಎಷ್ಟು ಅಸಹ್ಯ ಕಾಣುತ್ತೆ. ಹೆಣ್ಮಕ್ಳಿಗೆ ಕೂದಲಿದ್ರೇ ಚೆಂದ ನೋಡಿ ಫ್ರೆಂಡ್ಸ್. ಕೂದಲಿಂದ ಇಲ್ಲ ಅಂದರೆ ಹೆಂಗೆ ಕಾಣ್ತವ್ರೆ ಅಂಥೇಳಿ. ಏನು ಮಾಡೋದು ಫ್ರೆಂಡ್ಸ್, ಬರುತ್ತೆ.
ಇಷ್ಟ ಆಯಿತು ನೋಡಿ. ನನ್ನ ಮಗಳು ನಾನು ವೀಡಿಯೋದಲ್ಲಿ ಬರ್ತೀನಿ ಅಂತೇಳ್ಬಿಟ್ಟು ಬ ನೋಡ್ತಾ ಇದ್ದಾಳೆ. ಬಾರವ್ವ ಅಂತಂದೇಳಿ ಕರೆದೆ, ಅವಳು ನೋಡ್ತಾ ಇದ್ದಾಳೆ. ಈಗ ಇಡ್ಲಿ, ದೋಸೆ, ಸಾಂಬಾರು ಅದು ಒಂದು ಇದನ್ನು ಮಾಡೋಣ, ಟಿಕ್ ಟಾಕ್ ಮಾಡೋಣ ಅಂತೇಳ್ಬಿಟ್ಟು ಹೇಳ್ತಾ ಇದ್ಲು ನೋಡಿ ಫ್ರೆಂಡ್ಸ್. ಅವಳಿಗೆ ಅದೆಷ್ಟು ರೆಡಿ ಮಾಡಿಕೊಟ್ಬಿಟ್ಟು ತಿನ್ ತಿಂತಾವಳೆ. ನಾನು ಕೆಲ್ಸಕ್ಕೆ ಹೋಗಬೇಕು, ಅದಕ್ಕೋಸ್ಕರನೇ ದೋಸೆನೇ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಏನು ಮಾಡೋದು ಫ್ರೆಂಡ್ಸ್, ಡೈಲಿ ಕೆಲಸ ಮಾಡಿ ಮಾಡಿ ಕೈ ಕಾಲೆಲ್ಲ ನೋವು ಬರ್ತಾ ಇದ್ದಾವೆ. ಆದರೂ ಮಕ್ಕಳು ಹೆಚ್ಚಿಗೆ ಕೆಲಸ ಮಾಡ್ಬೇಕು ನೋಡಿ ಫ್ರೆಂಡ್ಸ್. ಬೆಂಗಳೂರಲ್ಲಿ ಮನೆ ಕೆಲಸ ಅಂದರೆ ಕೆಲಸ ಒಪ್ಕೊಂಬಿಡ್ತೀವಿ ಫ್ರೆಂಡ್ಸ್. ಟೈಮ್ ಸರಿಗೆ ಹೋಗಲಿಲ್ಲ ಅಂದರೆ ಯಾರೂ ತಡ್ಕೊಳಲ್ಲ ಫ್ರೆಂಡ್ಸ್. ನಾವು ಹೋಗಲೇಬೇಕು, ಹೋಗಿ ಎಷ್ಟಾಗುತ್ತೋ ಅಷ್ಟು ಮಾಡಿ ಬರಲೇಬೇಕು ನೋಡಿ ಫ್ರೆಂಡ್ಸ್. ಮತ್ತು ಈಗ ಮಧ್ಯಾಹ್ನ ಮನೆಗೆ ಬಂದೆ ಫ್ರೆಂಡ್ಸ್. ಬಂದು ಮಧ್ಯಾಹ್ನ ಈಗ ಸ್ವಲ್ಪ ಏನಾದರೂ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ನಾನು ರಾತ್ರಿ ಮಧ್ಯಾಹ್ನ ಸ್ವಲ್ಪ ರೈಸ್ ಇತ್ತಲ್ಲ, ಅದನ್ನ ಎತ್ತಾಕ್ಬಿಟ್ಟು ಎಗ್ ರೈಸ್ ಮಾಡೋಣ ಅಂತೇಳ್ಬಿಟ್ಟು ಒಂದು ರೈಸ್ ಅನ್ನಕ್ಕೆ ಇಟ್ಕೊಂಡು ಒಂದು ರೈಸ್ ಎಗ್ ರೈಸ್ಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಕಬಾಬ್ ಮಾಡೋಣ ಅಂತೇಳ್ಬಿಟ್ಟು ಕಬಾಬಿಗೆ ಕಲಸಿಟ್ಟಿದ್ದೆ ಫ್ರೆಂಡ್ಸ. ಒಂದು ಸೈಡ್ ಆಯಿಲ್ ಇಟ್ಟಿದ್ದೀನಿ, ಇನ್ನೊಂದು ಸೈಡ್ ಎಗ್ ರೈಸಿಗೆ ಇಟ್ಟಿದ್ದೀನಿ ಫ್ರೆಂಡ್ಸ. ಎಗ್ ರೈಸ್ ಮಾಡ್ಕೊಂಡು ತಿಂದ್ಬಿಟ್ಟು ಮತ್ತು ಮಧ್ಯಾಹ್ನ ಕೆಲ್ಸಕ್ಕೆ ಹೋಗ್ಬೇಕು ನೋಡಿ ಫ್ರೆಂಡ್ಸ್. ಸ್ವಲ್ಪ ತರಕಾರಿ ತರೋದಿದೆ, ಅದು ಸ್ವಲ್ಪ ತಗೊಂಬಂದು ಈಗ ಎಗ್ ರೈಸ್ ಮಾಡೋದು ನಮಗೆ ಯಾವ ಥರ ಬರುತ್ತೆ ಈಸಿಯಾಗಿ ಅದೇ ಥರ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಈರುಳ್ಳಿ, ಎಲೆಕೋಸು, ಚಿ ಗ್ರೀನ್ ಚಿಲ್ಲಿ ಹಾಕಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದಕ್ಕೇ ನಾನು ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಎಗ್ ರೈಸ್ ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಅದೊಂದು ಬ್ಲ್ಯಾಕ್ ಸಾಸ್ ಬರುತ್ತೆ ಫ್ರೆಂಡ್ಸ್, ಅದನ್ನು ಹಾಕಿರಂತೂ ತುಂಬ ಟೇಸ್ಟ್ ಆಗಿರುತ್ತೆ ಎಗ್ ರೈಸು. ಅದಕ್ಕೋಸ್ಕರನೇ ಅದು ತಗೊಂಬಂದು ಇಟ್ಕೊಂಡಿದ್ದೀವಿ, ಒಂದು ಸೈಡ್ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಅದು ಆಗ್ತಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಅಷ್ಟೆಲ್ಲ ಮಾಡಿ ಇಷ್ಟು ಮಧ್ಯಾಹ್ನಕ್ಕೆ ಸಾಂಬಾರು ಖಾಲಿಯಾಗಿತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಎಗ್ ರೈಸ್ ಮಾಡೋಣ ಅಂತೇಳ್ಬಿಟ್ಟು ಸಹ ಎಗ್ ರೈಸ್ಗೆ ರೆಡಿ ಮಾಡಿ ಇಷ್ಟು ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಕಲರೆಲ್ಲ ಆ್ಯಡ್ ಮಾಡಿ ಇದು ಮಾಡಿ ಚೆನ್ನಾಗಿ ಬೇಯ್ದಿದೆ ನೋಡಿ ಫ್ರೆಂಡ್ಸ್ ಎಗ್ ರೈಸಿಂದು. ಇಷ್ಟೆಲ್ಲ ಬೇಯ್ದಿಂದಲ್ಲಿ ಅದ್ಯಾವುದೋ ಒಂದು ಸಾಸ್ ಬರುತ್ತೆ ಅಂತೇಳ್ಬಿಟ್ಟು ಆ ಸಾಸನ್ನೇ ಸೋಯಾ ಸಾ ಸೋಯಾ ಸಾಸ್ ಫ್ರೆಂಡ್ಸ್, ಅದು ಹಾಕಿಬಿಟ್ಟು ಅದು ಹಾಕಿಬಿಟ್ಟು ಎಗ್ ರೈಸಿಂದ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಈಗ ಕೆಲ್ಸಕ್ಕೆ ಹೋಗ್ಬೇಕು ನೋಡಿ ಫ್ರೆಂಡ್ಸ್. ನಾಲ್ಕು ಗಂಟೆ ಆಗಿದೆ ನನಗೆ. ಎಗ್ಗನ್ನು ಒಡೆದು ಹಾಕ್ತಾ ಇದ್ದಾರೆ ನಮ್ಮ ಮನೆಯವ್ರು ಬಂದು. ಅವರೇ ಎಗ್ಸ್ ಎಗ್ ಎಗ್ ಪಲ್ಯ ಮಾಡೋದ್ರಲ್ಲಿ, ಚಿಕನ್ ಸಾಂಬಾರು ಮಾಡೋದ್ರಲ್ಲಿ ನಂಬರ್ ಒನ್ ಇದ್ದಾರೆ ಫ್ರೆಂಡ್ಸ್. ನಮಗೆ ಮಾಡೋಕ್ಕೆ ಬರೋದಿಲ್ಲ, ಅಷ್ಟೋ ಇಷ್ಟೋ ಮಾಡ್ತಾಯಿದ್ದೀವಿ. ಅವರು ಅವರೇ ಇದನ್ನೆಲ್ಲ ಮಾಡಿ ಮಾಡೋದು ಜಾಸ್ತಿ ನಾನ್ ವೆಜ್ ಮಾಡಿದರೆ, ನಾವು ವೆಜಿಟೇರಿಯನ್ ಏನಿದ್ದರು. ಅವೇ ಎಗ್ ಒಡೆದಾಕ್ಬಿಟ್ಟು ಇದು ಮಾಡ್ತಾಯಿದ್ದಾರೆ. ನಾನು ಆ ಕಡೆ ಕಬಾಬಿಗೆ ಎಣ್ಣೆ ಹಾಕಿದ್ದೇನಲ್ಲ ಫ್ರೆಂಡ್ಸ್, ಅದಕ್ಕೆ ಕಬಾಬ್ ಹಾಕ್ತಾಯಿದ್ದೀನಿ. ಚಿಕನ್ ಚಿಕನ್ ಕಬಾಬು. ಆ ಕಡೆ ಈ ಕಡೆ ಜಾಗ ಇಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪನೇ ಇದೆ, ಅದರಲ್ಲಿ ವೀಡಿಯೋ ಮಾಡೋಕ್ಕೆಲ್ಲ ಆಗೋದಿಲ್ಲ. ಇಷ್ಟಿಷ್ಟೇ ಸ್ವಲ್ಪ ಭಯ ಪಟ್ಕೊಂತಾನೆ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಕಡೆಗೆ ಎಗ್ ರೈಸು ಇದು ರೆಡಿ ಆಯಿತು. ಆ ಕಡೆ ಕಬಾಬಿಂದು ರೆಡಿ ಆಗಿಬಿಡ್ತು ಫ್ರೆಂಡ್ಸ್. ಇದು ಮಧ್ಯಾಹ್ನಕ್ಕೆ ಅಂತೇಳಿ ಮಾಡ್ತಾ ಇರೋದು, ಮತ್ತು ಇನ್ನು ರಾತ್ರಿನೂ ಮಾಡ್ಬೇಕು ಫ್ರೆಂಡ್ಸ್ ಅಡುಗೆನ. ಇಷ್ಟೆಲ್ಲ ಆಯಿತು ನೋಡಿ ಫ್ರೆಂಡ್ಸ್. ಇದನ್ನೆಲ್ಲ ಮಾಡಿಬಿಟ್ಟು ಈಗ ಊಟ ಮಾಡ್ಬೇಕು ನೋಡಿ ಫ್ರೆಂಡ್ಸ್. ಹೆಂಗಾಗಿದೆ ಏನೋ ನೋಡಬೇಕು ಟೇಸ್ಟು. ಟೈಮೇ ಇರೋದಿಲ್ಲ ಫ್ರೆಂಡ್ಸ್, ಏನು ಮಾಡಬೇಕು. ಎಷ್ಟಿದೆ ನೋಡಿ ಫ್ರೆಂಡ್ಸ್, ಸಾಸ್ ಹಾಕ್ತಾಯಿದೆ. ಆ ಸಾಸನ್ನು ಹಾಕ್ಬಿಟ್ಟು ಈಗ ಎಗ್ ರೈಸನ್ನು ಎಂಡ್ ಮಾಡ್ತಾಯಿದೆ. ಎಗ್ ರೈಸ್ ಹುಳಿ ಎಂಡ್ ಮಾಡ್ತಾಯಿದೆ. ತಗೊಂಡು ಹೋಗ್ಬಿಟ್ಟು ರೈಸ್ ಹಾಕ್ಬಿಟ್ಟು ಕಲಿಸ್ತಾ ಇದ್ದಾರೆ ಅವರು. ನಾವು ಸ್ವಲ್ಪ ಕಬಾಬನ್ನು ರೆಡಿ ಮಾಡಿ ತಗೊಂಡೋಗಿ ಊಟ ಮಾಡ್ಬೇಕು ನೋಡಿ ಫ್ರೆಂಡ್ಸ್. ಇಷ್ಟು ನಮ್ಮ ಡೈಲಿ ರೂಟೀನ್ ಆಗಿರುತ್ತೆ ಫ್ರೆಂಡ್ಸ್. ಹಂಗೆ ಸ್ವಲ್ಪ ರೇಷನ್ ಥರನೇ ಅಂತ ಹೇಳ್ಬಿಟ್ಟು ಅಂಗಡಿಗೆ ಹೋಗಿದ್ದೀವಿ ನೋಡಿ ಫ್ರೆಂಡ್ಸ್. ಮಧ್ಯಾಹ್ನ ಹೊತ್ತಿಗೆ ಊಟ ಮಾಡಿಬಿಟ್ಟು ಆಯಿತು ನೋಡಿ ಫ್ರೆಂಡ್ಸ್, ಎಗ್ ಕಬಾಬ್ ರೆಡಿ ಆಗಿ ಆಯಿತು. ಈಗ ಊಟ ಮಾಡೋಣ ಅಂತೇಳ್ಬಿಟ್ಟು ತಟ್ಟೆಗೆ ಸರ್ವ್ ಮಾಡ್ತಾ ಇದ್ದಾರೆ, ಮಾಡ್ಕೊತ ಇದ್ದಾರೆ. ಅವ್ರು ಸರ್ವ್ ಮಾಡ್ಕೊಂಡು ಅವರೇ ಊಟ ಮಾಡ್ತಾರೆ. ನಾನು ಆನಿಯನ್ ಅದು ಕಟ್ ಮಾಡ್ಕೊಂಬರೋಣ ಅಂತೇಳ್ಬಿಟ್ಟು ತಗೊಂಬರೋಣ ಅಂತೇಳ್ಬಿಟ್ಟು ಹೋಗಿದ್ದೆ ನೋಡಿ ಫ್ರೆಂಡ್ಸ್. ಹಾಕ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಇದು ನಮ್ಮದು ಡೈಲಿ ರೂಟೀನ್ ಆಗಿರುತ್ತೆ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಎಲ್ಲ ನೋಡ್ತಾ ಇರೋರು ನಮ್ಮ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅದೇ ಸ್ವಲ್ಪ ರೇಷನ್ ತರೋಣ ಅಂತೇಳ್ಬಿಟ್ಟು ಹೋಗಿದ್ದೀವಲ್ಲ ಫ್ರೆಂಡ್ಸ್, ಅಲ್ಲಿ ಅಂಗಡಿಯಲ್ಲಿ ಅಷ್ಟೊಂದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. Okay, bye friends.